ಹೊಸ ವರ್ಷಾಚರಣೆಗೆ ರಾಜಧಾನಿಯಲ್ಲಿ ಸಕಲ ಸಿದ್ಧತೆ ಆಗ್ತಾ ಇದೆ. ಹೆಚ್ಚು ಜನ ಸೇರುವಂತಹ ಕೆಲವೆಡೆ ಹೀಗಾಗಿ ಸಂಚಾರ ಮಾರ್ಗವನ್ನ ಬದಲಾವಣೆ ಮಾಡಲಾಗಿದೆ. ಎಂಜಿ ರೋಡ್, ಬ್ರಿಗೇಡ್ ರೋಡ್ನಲ್ಲಿ ಅದ್ದೂರಿಯಾದ celebration ಇರುತ್ತೆ. ಹೀಗಾಗಿ ಸುರಕ್ಷತೆ ದೃಷ್ಟಿಯಿಂದ ವಾಹನ ಸಂಚಾರ ಮಾರ್ಗವನ್ನ ಮಾರ್ಪಾಡು ಮಾಡಲಾಗಿದೆ. ತುರ್ತು ಸೇವಾ ವಾಹನ ಬಿಟ್ಟು ಉಳಿದ ವಾಹನಗಳ ಪ್ರವೇಶವನ್ನ ನಿಷೇಧ ಮಾಡಲಾಗಿದೆ. ಇವತ್ತು ರಾತ್ರಿ ಎಂಟು ಗಂಟೆ ಬಳಿಕ ಸಂಚಾರ ಮಾರ್ಗದಲ್ಲಿ ಬದಲಾವಣೆ ಆಗುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಇವತ್ತು ಕೆಲವೊಂದಿಷ್ಟು ಮಾರ್ಗ ಬದಲಾವಣೆ ಆಗತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಡಲಾಗಿದೆ. ಯಾವೆಲ್ಲ ಮಾರ್ಗಗಳ ಬದಲಾವಣೆ ಮಾಡಬೇಕು, ಜನ ಎಲ್ಲಿ ಹೋಗದೆ ಇರೋದು ಸೇಫ್ ವಾಹನಗಳನ್ನ ತೆಗೆದುಕೊಂಡು ಅಂತ?
ಪ್ರಗತಿ ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಸಂಭ್ರಮಾಚರಣೆಗೆ ಈಗಾಗಲೇ ಪೊಲೀಸರು ಏನು ಮಾರ್ಗವನ್ನ ಬದಲಾವಣೆ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ರಸ್ತೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರುವಂತ ಹಿನ್ನೆಲೆಯಲ್ಲಿ ವಾಹನಗಳನ್ನ ಬದಲಿ ಮಾರ್ಗವನ್ನ ಮಾಡಿರ್ತಕ್ಕಂಥ. ಸದ್ಯ ಇರ್ತಕ್ಕಂಥ ಸ್ಥಳ ಏನಿದೆ ಇದು ಎಂಜಿ ರಸ್ತೆ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ರಸ್ತೆ ಏನಿದೆ ಇದು ಡೆಡ್ ಎಂಡ್ ಸಿಗ್ನಲ್ ಏನ್ ಕಾಣ್ತಿದೆ ಅದು ಅನಿಲ್ ಕುಂಬ್ಳೆ ರಸ್ತೆ ಆಗಿರ್ತಕ್ಕಂಥದ್ದು. ಆ ಅನಿಲ್ ಕುಂಬ್ಳೆ ರಸ್ತೆಯಲ್ಲಿ ಅಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿದ್ರೆ ಎಂಟು ಗಂಟೆ ನಂತರ ಪೊಲೀಸರು ಬ್ಯಾರಿಕೇಡ್ ಗಳನ್ನ ಹಾಕಿ ಯಾವುದೇ ರೀತಿಯಂತ ವೆಹಿಕಲ್ ಗಳನ್ನ ಮೇಯೋ ಹಾಲ್ ವರೆಗೂ ಕೂಡ ಬಿಡೋದಿಲ್ಲ. ಕಂಪ್ಲೀಟ್ ಆಗಿ ಅಲ್ಲಿಂದ ಎಡಭಾಗಕ್ಕೆ ಅಂದ್ರೆ ತಿರ್ಕೊಳ್ಬೇಕಾಗತ್ತೆ. ಅಲ್ಲಿ ತಿರ್ಕೊಂಡು ಅಲ್ಲಿಂದ ಏನು ಈ ಒಂದು ಏರ್ಪೋರ್ಟ್ ರಸ್ತೆಗೆ ಹೋಗ್ಬೋದಾಗಿದೆ. ಇನ್ನು ಪ್ರಮುಖವಾಗಿ ಈ ರಸ್ತೆಗಳಲ್ಲಿ ಎಮರ್ಜೆನ್ಸಿ ವೆಹಿಕಲ್ ಗಳನ್ನ ಮಾತ್ರ ಬಿಡಲಾಗಿದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇವರು ಏನು ಕಬ್ಬನ್ ಪಾರ್ಕ್ ಏನಿದೆ ಆ ಒಂದು ಕಬ್ಬನ್ ಪಾರ್ಕ್ ನಲ್ಲೇ ಗಾಡಿಗಳನ್ನ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬರ್ಬೇಕಾಗುತ್ತೆ. ನಡ್ಕೊಂಡು ಬಂದಿನ ಬ್ರಿಗೇಡ್ ರಸ್ತೆ ಏನ್ ಕಾಣ್ತಿದೆ ಈ ಒಂದು ಬ್ರಿಗೇಡ್ ರಸ್ತೆ ಇಲ್ಲಿಂದ ಅಪೇರಾ ಜಂಕ್ಷನ್ ವರ್ಗು ಅಂದ್ರೆ ಕಾವೇರಿ ಎಂಪೋರಿಯಂ ಇಂದ ಅಪೇರಾ ಜಂಕ್ಷನ್ ವರ್ಗು ಕೂಡ ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಆ ಒಂದು ಹನ್ನೊಂದುವರೆಯಿಂದ ಒಂದು ಹನ್ನೆರಡುವರೆವರೆಗೂ ಕೂಡ ಅಂದ್ರೆ ಒಂದು ಗಂಟೆಗಳ ಕಾಲ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಜನಸಂಖ್ಯೆ ಸೇರುವಂತ ಹಿನ್ನೆಲೆಯಲ್ಲಿ ಇಲ್ಲಿ ಕೇವಲ ಹೋಗುವಂತ ಮಾತ್ರ ಹೋಗ ಅಂದ್ರೆ ಹೋಗ್ಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ, ಮತ್ತೆ ರಿಟರ್ನ್ ಬರ್ಲಿಕ್ಕೆ ಅವಕಾಶ ಇರೋದಿಲ್ಲ.
Okay
ಕಂಪ್ಲೀಟ್ ಆಗಿ ಈ ರಸ್ತೆ ಎಲ್ಲವೂ ಕೂಡ ಬಂದಾಗಿರುತ್ತೆ. ಇನ್ನ ಈ ಒಂದು ಹೊಸ ವರ್ಷದ ಸಂಭ್ರಮಾಚರಣೆಗೆ ಕಂಪ್ಲೀಟ್ ಆಗಿ ಏನು ವಾಹನಗಳಿಗೆ ಯಾವುದೇ ರೀತಿಯಂತ ವಾಹನಗಳಿಗೆ ಅವಕಾಶ ಇರೋದಿಲ್ಲ, ಕೇವಲ ಕಾಲ್ನಡಿಗೆ ಮಾತ್ರ ಬರಬೇಕಾಗುತ್ತೆ.
okay
ಪ್ರಗತಿ.
thank you ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.